Hi friends, good morning, welcome back to our channel. Friends ಎಲ್ಲ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಸೋಮವಾರ, ಈಗ ಗಂಟೆ ಸುಮಾರು ಎಂಟೂವರೆ ಆಗಿದೆ. ಈಗ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ನಮ್ಮನೆ ಬ್ರೇಕ್ಫಾಸ್ಟು ಬ್ರೆಡ್ ಸ್ಯಾಂಡ್ವಿಚ್ಚು. ನನ್ನ ಹಸ್ಬೆಂಡು ಎಗ್ ಮತ್ತು ಬ್ರೆಡ್ಡನ್ನು ಯೂಸ್ ಮಾಡಿಬಿಟ್ಟು ಈ ರೀತಿಯಾಗಿ ಸ್ಯಾಂಡ್ವಿಚ್ ಮಾಡಿಕೊಡ್ತಾಯಿದ್ದಾರೆ. ಬ್ರೆಡ್ ಆಮ್ಲೆಟ್ ಅಂತ ಕೂಡ ಕರಿತೀವಿ ಇದನ್ನು. ತುಂಬ ಚೆನ್ನಾಗಿರುತ್ತೆ. ಮೊಟ್ಟೆನ ಒಡೆದಾಕೊಂಬಿಟ್ಟು ಆಮೇಲೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆ ಚಿಲ್ಲಿ ಪೌಡರ್, ಉಪ್ಪು ಇಷ್ಟನ್ನು ಹಾಕೊಂಬಿಟ್ಟು ಚೆನ್ನಾಗಿ ಬೀಟ್ ಮಾಡಿಬಿಟ್ಟು ಆಮ್ಲೆಟ್ ಥರ ನಾವು ತವಾದ ಮೇಲೆ ಹಾಕ್ಕೊಂಡು ಆಯಿಲ್ ಅಪ್ಲೈ ಮಾಡಿಬಿಟ್ಟು ತವಾದ ಮೇಲೆ ಹಾಕ್ಕೊಂಡು ಅದ್ರ ಮೇಲೆ ನಾವು ಬ್ರೆಡ್ ಸ್ಲೈಸ್ಗಳನ್ನ ಎರಡು ಸ್ಲೈಸ್ಗಳು ಬೇಕಿದ್ರೂ ಇಟ್ಕೊಬೋದು, ಒಂದು ಸ್ಲೈಸ್ ಬೇಕಿದ್ರೂ ಇಟ್ಕೊಬೋದು. ಅದನ್ನ ಇಟ್ಕೊಂಬಿಟ್ಟು ಚೆನ್ನಾಗಿ ಬೇಯಿಸಿ ಆ ಕಡೆ ಈ ಕಡೆ ಎರಡೂ ಸೈಡು ನಾವು ನೀಟಾಗಿ ಬೇಯಿಸ್ಕೊಂಡ್ರೆ ನಮ್ಮ ಬ್ರೆಡ್ ಆಮ್ಲೆಟ್ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ. ಫ್ರೆಂಡ್ಸ್, ಮಿಕ್ಸಿ ರಿಪೇರಿ ಆಗಿದೆ. ನಿನ್ನೆ ರಾತ್ರಿ ಮಿಕ್ಸಿ, ನಿನ್ನೆ ಎಣ್ಣೆ ಬದನೆಕಾಯಿ ಸಾಂಬಾರು ಮಾಡಿದ್ದೆ. ರಾತ್ರಿ ಎಣ್ಣೆ ಬದನೆಕಾಯಿ ಸಾಂಬಾರು ಮಾಡಬೇಕಾದ್ರೆ ಮಸಾಲ ರುಬ್ಬಬೇಕಾದ್ರೆ ಮಿಕ್ಸಿ ಕಟ್ಟಾಗ್ಬಿಡ್ತು ಒಳಗಡೆ. ಸೊ ಏನಾಗಿದೆ ಮುರಳಿ, ಅದು
ಹಾಂ, ಫೈಬರ್ ಕಟ್ಟಾಗಿ
ಏನಾಗಿದೆ ಮಿಕ್ಸಿ ಒಳಗಡೆ? ಅದು ಫೈಬರ್ ಇರುತ್ತಲ್ಲ ಇದ್ರದ್ದು ಬಾಡಿದು ಬುಷ, ಅದು ಕಟ್ಟಾಗಿದೆ.
ಬುಷ್ ಹೋಗ್ಬಿಟ್ಟೈತೆ. ಹ್ಞೂ.
ನಮ್ಮ ಮನೆಯವ್ರಿಗೆ ಬಿಚ್ಚಿ ಎಲ್ಲ ನೋಡಿದ್ರು, ಬಟ್ ಇದು ಬಾಡಿನೇ ಬೇರೆ ತರಬೇಕಂದ್ರೆ ಇದ್ರ ಮೇಲೆ ಪ್ಲಾಸ್ಟಿಕ್ ಇರುತ್ತಲ್ಲ ಅದನ್ನೇ ಬೇರೆ ತರಬೇಕು. ಓ, ನನ್ನ ಮುಖ ಹೇಗೆ ಕಾಣಿಸ್ತಾ ಇದೆ ಯಪ್ಪ, ಸಣ್ಣ ಸಣ್ಣ ಗುಳ್ಳೆ ಥರ ಕಾಣ್ತಾ ಇದೆ ಬೆಳಕಿಗೆ. ನಾನಂತೂ ಏನು ಫೇಸ್ ಏನು ಫೇಸ್ ಕೇರ್ ಏನು ಮಾಡೋದೇ ಇಲ್ಲ. ನಾನು ಹಚ್ಚಿದ್ರೆ ಸ್ವಲ್ಪ ಅರಿಶಿನ, ಮೊಸರು, ಕಡಲೆ ಹಿಟ್ಟು ಹಚ್ಚುತ್ತೀನಿ. ಅದನ್ನು ಈ ನಡುವೆ ಮಾಡ್ತಾಯಿಲ್ಲ, ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಹಾಗಾಗ್ಬಿಟ್ಟಿದೆ. ಮಿಕ್ಸಿ ಇಲ್ಲದೆ ಈಗ ಹೇಗಪ್ಪ ಇರೋದು ಅಂತ ಯೋಚನೆ ಆಗಿಬಿಟ್ಟಿದೆ ಈಗ ನನಗೆ. ಮಿಕ್ಸಿ ಮಸಾಲ ರುಬ್ದಿಲ್ದಿರೋ ಸಾಂಬಾರುಗಳನ್ನ ಮಾಡ್ಬೇಕಿನ್ಮೇಲೆ. ಫ್ರೆಂಡ್ಸ್, ತನುಗೆ ಬೆಳಗ್ಗೆ ಎಂಟು ಮುಕ್ಕಾಲಿಗೆ ಕ್ಲಾಸ್ ಶುರುವಾದರೆ ಮೂರು ಗಂಟೆಗೆ ಮುಗಿಯುತ್ತೆ. ಹನ್ನೆರಡು ಗಂಟೆಯಿಂದ ಎರಡು ಗಂಟೆ ತನಕ ಮಾತ್ರ ಬ್ರೇಕ್ ಇರುತ್ತೆ. ಅದಾದಮೇಲೆ ಮತ್ತೆ ಎರಡು ಗಂಟೆಗೆ ಕ್ಲಾಸ್ ಶುರುವಾದರೆ ಮೂರು ಗಂಟೆಗೆ ಮುಗಿಯುತ್ತೆ. ಎಂಟು ಮುಕ್ಕಾಲಿಗೆ ಅಸೆಂಬ್ಲಿ ಶುರುವಾದರೆ ಒಂಬತ್ತು ಮುಕ್ಕಾಲಿಂದ ಹತ್ತು ಮುಕ್ಕಾಲ್ಗೊಂದು ಕ್ಲಾಸು, ಅನ್ ಸಾರಿ ಎಂಟು ಮುಕ್ಕಾಲಿಂದ ಒಂಬತ್ತು ಸಾರಿ ಒಂಬತ್ತರಿಂದ ಒಂಬತ್ತು ಮುಕ್ಕಾಲ್ಗೊಂದು ಕ್ಲಾಸು, ಹತ್ತರಿಂದ ಹತ್ತು ಮುಕ್ಕಾಲ್ಗೊಂದು ಕ್ಲಾಸು, ಹನ್ನೊಂದರಿಂದ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ತನಕ ಒಂದು ಕ್ಲಾಸ್ ಇರುತ್ತೆ. ಹನ್ನೊಂದು ಮುಕ್ಕಾಲು ಅಂತಾರೆ, ಹನ್ನೆರಡು ಗಂಟೆ ತನಕನೇ ಮಾಡ್ತಾರೆ. ಅದಾದಮೇಲೆ ಮತ್ತೆ ಎರಡು ಅವರ್ ಬ್ರೇಕು, ಮತ್ತು ಅವಳಿಗೆ ಎರಡು ಗಂಟೆಯಿಂದ ಕ್ಲಾಸ್. ಅವಳಿಗೆ ಟಯರ್ಡ್ ಆಗಿಬಿಟ್ಟಿದೆ. ಡೈಲಿ ನಾಲ್ಕು ನಾಲ್ಕು ಕ್ಲಾಸ್ ಅಟೆಂಡ್ ಮಾಡಬೇಕು, ಆನ್ಲೈನ್ ಕ್ಲಾಸು, ಹೋಮ್ವರ್ಕು, ಅದು ಇದು ಅಂತ ನನಗೂ ಸ್ವಲ್ಪ ಕಷ್ಟನೇ ಆಗ್ತಾಯಿದೆ. ಹಾಂ, ಅದೆಲ್ಲದನ್ನು ಬ್ಯಾಲೆನ್ಸ್ ಮಾಡಬೇಕು. ಈಗ ಸ್ಕೂಲ್ ಶುರುವಾಗ್ಬಿಡ್ತಲ್ವ, ಹಾಗಾಗಿ ಹಾಗೆ ನಮ್ಮ ಮಿಕ್ಸಿ ರೆಡಿ ಆದರೆ ಸಾಕು ಅಂತ ನೋಡ್ತಾ ಇದ್ದೀನಿ. ಅದು ಯಾಕೋ ಆಗೋ ಥರ ಕಾಣಿಸ್ತಾ ಇಲ್ಲ. ಸರಿ ಆಯಿತಾ?
ಓಕೆ ಫ್ರೆಂಡ್ಸ್, ನಾನು ನಿಮ್ಮ ಜೊತೆ ಆಮೇಲೆ ಸಿಗ್ತೀನಿ. ಟೈಮ್ ಈಗ ಫ್ರೆಂಡ್ಸ್, ಟೈಮ್ ಈಗ ಫೈವ್ ಫಿಫ್ಟೀನ್ ಆಗಿದೆ. ತನು ಈಗ ಸೆಲ್ಫ್ ಎಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸ್ತಾಳೆ. ಈವ್ನಿಂಗ್ ಟೈಮ್ ರೆಗ್ಯುಲರಾಗಿ ಅವಳ ರೋಟೀನ್ ಇದು. ಆಲ್ರೆಡಿ ಆಲ್ರೆಡಿ ನಾವು ನಾಲ್ಕು ಮುಕ್ಕಾಲಿಗೆ ಒಂದು ಸಲ ಟೀ ಮಾಡ್ಕೊಂಡು ಕುಡಿದ್ಬಿಟ್ವಿ. ನೋಡ್ಬೋದು, ಎಲ್ಲ ಕ್ಲೀನಾಗಿ ಎತ್ತಿಟ್ಬಿಟ್ಟು ನೀಟಾಗಿ ಗುಡಿಸ್ಕೋತಾಳೆ. ರೆಗ್ಯುಲರಾಗಿ ಅವಳ ಕೈಯಲ್ಲಿ ಕೆಲಸ ಮಾಡಿಸೋದ್ರಿಂದ ಮಾಡ್ತಾಳೆ ಅವಳು. ಒಂದೊಂದು ಸಲ ಮಾತ್ರ ಆಗಲ್ಲ ಅಂತಾಳಷ್ಟೇ, ಇನ್ನು ಬಾಕಿ ಅಂತ ಎಲ್ಲ ಮಾಡ್ತಾಳೆ. ಈ ಬೆಡ್ಡೆಲ್ಲ ಕೊಡೋದು, ಬೆಡ್ ಸ್ಪ್ರೆಡ್ಡೆಲ್ಲ ಸರಿಯಾಗಿ ಹಾಕೋದು ಎಲ್ಲ ಇವಳ ಕೆಲಸನೇ. ಹಾಗೆಯೇ ಬಟ್ಟೆಗಳೆಲ್ಲ ಅಲ್ಲಿ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಈ ರೀತಿಯಾಗಿ ಹಾಕಿದ್ದೀನಿ, ಯಾಕೆಂದರೆ ಬೀರುವಲ್ಲಿ ಪ್ಲೇಸ್ ಇಲ್ಲ ಹಾಗಾಗಿ. ಹಾಗೆ ನಿನ್ನೆ ರಾತ್ರಿ ಮಾಡಿದಂಥ ಎಣ್ಣೆ ಬದನೆಕಾಯಿ ಸಾಂಬಾರು ಸ್ವಲ್ಪ ಇದೆ, ಮಧ್ಯಾಹ್ನ ಊಟ ಮಾಡಿ ಇನ್ನೊಂದು ಸ್ವಲ್ಪ ಇದೆ. ಹಾಗೆ ಪಾತ್ರೆಗಳು ನೋಡ್ಬೋದು, ಇನ್ನೂ ಪಾತ್ರೆ ಇದೆ, ಪಾತ್ರೆಗಳು ವಾಶ್ ಆಗಿಲ್ಲ. ಪಾತ್ರೆಗಳನ್ನೆಲ್ಲ ನೀಟಾಗಿ ಈಗ ವಾಶ್ ಮಾಡಬೇಕು. ಹಾಗೆ ಫ್ರೆಂಡ್ಸ್, ಬೆಳಗ್ಗೆ ಬಟ್ಟೆ ಒಣ ಹಾಕಿದ್ದೆ, ಆ ಬಟ್ಟೆಗಳನ್ನೆಲ್ಲ ಈಗ ತೆಗ್ ತೆಗಿತಾ ಇದ್ದೀನಿ. ಇದು ನಿನ್ನೆ ತೊಳೆದಾಕಿದಂಥ ಬಟ್ಟೆ ಫುಲ್ ಸರಿಯಾಗಿ ಒಣಗಿರಲಿಲ್ಲ, ಹಾಗಾಗಿ ಮತ್ತೊಮ್ಮೆ ನಾನು ಬಿಸಿಲಿಗೆ ಹಾಕಿದ್ದೆ. ಇವಾಗ ಚೆನ್ನಾಗಿ ಒಣಗಿದೆ. ಹಾಗೆ ಫ್ರೆಂಡ್ಸ್, ಮನೆ ಒಳಗಡೆ ಎಲ್ಲ ಕಸ ಗುಡಿಸಿದ ನಂತರ ಹೊರಗಡೆನೂ ಕೂಡ ಗುಡಿಸ್ಬಿಟ್ಟು ಪ್ರತಿದಿನ ನೀರು ಹಾಕ್ತಾಳೆ. ಬಾಗ್ಲಿಗೆ ನೀರು ಹಾಕೋದು, ಗಿಡಗಳಿಗೆ ನೀರು ಹಾಕೋದು, ಇದನ್ನೆಲ್ಲ ಅವಳು ಮಾಡ್ತಾಳೆ. ಬೆಳಿಗ್ಗೆ ಟೈಮ್ ನಾನು ಹಾಕಿದ್ರೆ ಈವ್ನಿಂಗ್ ಟೈಮ್ ಅವಳು ಹಾಕ್ತಾಳೆ. ಸೊ ಅವಳಿಗೂ ಇವಾಗ ಕ್ಲಾಸು ಎಂಟು ಮುಕ್ಕಾಲಿಗೆ ಶುರು ಆಗಿಬಿಡುತ್ತೆ, ಹಾಗಾಗಿ ಅವಳು ಫ್ರೀ ಇರಲ್ಲ. ಮಧ್ಯಾಹ್ನ ಹನ್ನೆರಡರಿಂದ ಎರಡು ಗಂಟೆ ತನಕ ಫ್ರೀ ಇರ್ತಾಳೆ. ಆಮೇಲೆ ಮತ್ತೆ ಎರಡರಿಂದ ಮೂರು ಗಂಟೆ ತನಕ ಕ್ಲಾಸ್ ಇರುತ್ತೆ ಅವಳಿಗೆ. ಹಾಗೆ ಹೋಮ್ವರ್ಕ್ಸ್ಗಳಿರುತ್ತೆ, ಅದನ್ನೆಲ್ಲ ಮಾಡ್ಕೊಬೇಕು. ಫ್ರೆಂಡ್ಸ್, ಇದು ಕಡಲೆಕಾಯಿ ನೋಡಿ ಎಷ್ಟು ಚೆನ್ನಾಗಿದೆ. ಕಡಲೆಕಾಯಿ ನಮ್ಮ ಅತ್ತೆ ಬೇಯಿಸಿದ್ರಂತೆ, ಅದನ್ನು ನಮಗೆ ಒಂದು ಬಟ್ಲಲ್ಲಿ ಕೊಟ್ಟು ಕಳಿಸಿದ್ರು. ನಾವೀಗ ಕಾಫಿ ಜೊತೆ ತಿನ್ನೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀವಿ. ಸೊ ಆಲ್ರೆಡಿ ನಾನು ಈವ್ನಿಂಗು ಟೀ ಮಾಡಿದ್ದೆ, ಆ ಟೀನೇ ತನು ಬಿಸಿ ಮಾಡಿಬಿಟ್ಟು ನಮಗೆ ಕೊಡ್ತಾ ಇದ್ದಾಳೆ. ಈಗ ಇನ್ನೊಂದು ರೌಂಡ್ ಟೀ ಕುಡಿತಾ ಇದ್ದೀವಿ. ಚಳಿ ವೆದರ್ ಚಳಿ ಇರೋದ್ರಿಂದ ಕಾಫಿ ಟೀ ಕೇಳುತ್ತೆ ಅವಾಗವಾಗ ಬಾಯಿ, ಹಾಗಾಗಿ ಕಾಫಿ ಟೀ ಸ್ವಲ್ಪ ಜಾಸ್ತಿನೇ ಅಭ್ಯಾಸ ಆಗಿಬಿಟ್ಟಿದೆ ಇಲ್ಲಿ ಬಂದಮೇಲೆ. ಹಾಗೆ ನನ್ನ ಹಸ್ಬೆಂಡಿಗೂ ಕಡಲೆಕಾಯಿ ತಿಂತಾಯಿದ್ದಾರೆ. ಟೀ ಜೊತೆ ಒಳ್ಳೆ ಕಾಂಬಿನೇಷನ್ ಅನಿಸುತ್ತೆ ಕಡಲೆಕಾಯಿ. ಚಳಿಯಲ್ಲಿ ಅದರಲ್ಲೂ ಬೇಯಿಸಿರೋ ಕಡಲೆಕಾಯಿ, ಹುರಿದಿರೋ ಕಡಲೆಕಾಯಿ ಸಖತ್ ಚೆನ್ನಾಗಿರುತ್ತೆ. ಅದರಲ್ಲೂ ನನಗೆ ಹುರಿದಿರೋ ಕಡಲೆಕಾಯಿಗಿಂತ ಬೇಯಿಸಿರೋ ಕಡಲೆಕಾಯಿ ತುಂಬಾ ಇಷ್ಟ ಆಗುತ್ತೆ.
ನಾನು ಈ ಥರ ಮಾಡಿಬಿಟ್ಟು ಬರ್ದಿದ್ದೀನಿ, ಅದಕ್ಕೆ ಕೇಳಿದೆ.
ಇದರಲ್ಲೇ ಬರೀತಿ, ಬೇರೆ ಬುಕ್ಕಲ್ಲಿ ಬರೀತೀಯಾ?
ಇಲ್ಲ, ಇದೇ ನಾನು ಇದನ್ನೇ ತಗೊಂಡಿರೋದು ಫಿಸಿಕ್ಸ್.
ಸರಿ ಆಯ್ತು.
ಬರೆಯೋದನ್ನ ಬೇಡ ಅಲ್ಲ.
ಹ್ಞೂ ಬೇಡ.
ಅಪ್ಪನಿಗೊಂಚೂರು ನೀರು ಕೊಡಿ ಅಮ್ಮ.
ಫ್ರೆಂಡ್ಸ್, ಈಗ ನಾನು ಗಂಟೆ ಎಂಟು ಮುಕ್ಕಾಲಾಗಿದೆ. ಈಗ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಡುಗೆ ಮಾಡಬೇಕು, ಅಡುಗೆ ಆಗಿಲ್ಲ ಇನ್ನು. ನಾನು ವಿಡಿಯೋ ಅಪ್ಲೋಡ್ ಮಾಡಿ ಸ್ವಲ್ಪ ಕಮೆಂಟ್ಸಿಗೆ ರಿಪ್ಲೈ ಹಾಕಿ, ಹಾಗೆ ತನು ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮಾಡಿಸಿ ಈಗ ರೈಸ್ಗಿಟ್ಟು ಹೆಸರು ಕಾಳು ಸಾಂಬಾರು ಮಾಡೋಣ ಅಂತ ಸಿಂಪಲ್ಲಾಗಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಸಾಂಬಾರು ಮಾಡ್ತೀನಿ. ಮಿಕ್ಸಿ ಕೆಟ್ಟೋಗ್ಬಿಡ್ತು, ಹಾಗಾಗಿ ಅತ್ತೆ ಮನೆಗೆ ಕೊಟ್ಕೊ ಕೊಟ್ಟು ಕಳಿಸ್ಬಿಟ್ಟು ಮಸಾಲ ರುಬ್ಬಿಸ್ಬೋದು. ನಾನು ಮಸಾಲ ರುಬ್ಬೋದು ಯಾವುದನ್ನು ಸಾಂಬಾರು ಮಾಡ್ತಾಯಿಲ್ಲ. ನಾಳೆ ಬೆಳಗ್ಗೆ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಅಮ್ಮನಿಗೆ ಸ್ವಲ್ಪ ಹುಷಾರಾಗ್ತಾ ಇಲ್ಲ, ಹಾಗಾಗಿ ನಿನ್ನೆ ಮೊನ್ನೆಯಿಂದನೂ ಒಂಥರ ನನಗೆ ಬೇಜಾರು, ಒಂಥರ ಸಂಕಟ, ಅದು ಹೆಂಗೆ ಅಂತಲೂ ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾ ಇಲ್ಲ. ಸ್ವಲ್ಪ ತುಂಬಾ ಬೇಜಾರಾಗಿದೆ ನನಗೆ. ಇಲ್ಲಿಗೆ ಬನ್ನಿ ಅಂತ ಕರೆದ್ರು ಅಮ್ಮ ಯಾಕೋ ಬರ್ತಾ ಇಲ್ಲ, ಬೇಡ ಬೇಡ ಅಲ್ಲೇ ಬನ್ನಿ ಅಂತಿದೆ. ಹಾಗಾಗಿ ನಾಳೆ ನಾನು ತನು ಹಸ್ಬೆಂಡು ಅಲ್ಲೇ ಹೋಗಿ ನೋಡೋಣ, ಒಂದು ಫೋರ್ ಫೈವ್ ಡೇಸ್ ಇರೋಕ್ಕಾದ್ರೆ ಅಲ್ಲೇ ಇದ್ಬಿಟ್ಟು ಆಮೇಲೆ ನಾನು ಇಲ್ಲಿಗೆ ಬರ್ತೀನಿ. ಇನ್ನು ಬ್ಲಾಗ್ ನಿಮಗೆ ಅಲ್ಲೇ ಕಂಟಿನ್ಯೂ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸ್ವಲ್ಪ ನನ್ನ ವೀಡಿಯೋ ಅಪ್ಲೋಡಿಂಗು ಎಲ್ಲ ಡಿಲೇ ಆಗ್ತದೆ, ನನಗೂ ಹೆಡ್ಡೇಕ್ ಆಗಿದೆ, ಹಾಗಾಗಿ ಯಾರು ಬೇಜಾರು ಮಾಡ್ಕೋಬೇಡಿ. ಓಕೆ ಫ್ರೆಂಡ್ಸ್, ಈಗ ನಾನು ರೈಸ್ಗೆ ಇಡ್ತಾ ಇದ್ದೀನಿ. ರೈಸ್ ಆದಮೇಲೆ ಸಿಂಪಲ್ಲಾಗಿ ನಾನು ಯಾವ ರೀತಿ ಹೆಸರು ಕಾಳು ಮಾ ಸಾಂಬಾರು ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ವೀಡಿಯೋನ ಎಂಡ್ ತನಕ ನೋಡ್ತಾ ಇರಿ. ಫ್ರೆಂಡ್ಸ್, ಒಂದು ಪಾವು ಅಕ್ಕಿ ಹಾಕ್ತೀನಿ ನಾನು. ಒಂದು ಪಾವು ಅಕ್ಕಿ ನಮಗೆ ಮೂರು ಜನಕ್ಕೆ ಕರೆಕ್ಟ್ ಆಗುತ್ತೆ. ಹಾಗಾಗಿ
ಹ್ಮ್ ಬಾದಿಶ್ ತಿನ್ಲ?
ಹಾಂ ತಿನ್ನೋ, ಒಂದೇ ಒಂದು ಎತ್ಕೊಂಡು ತಿನ್ನು.
ಬಾದುಷಾ ಏನು? ಹ್ಮ್ ಹ್ಮ್ ಹ್ಮ್.
ಆಯ್ತಾ ಬರ್ದು? ಕಂಪ್ಲೀಟ್ ಆಯ್ತಾ? ಸರಿ ಆಯ್ತು.
ಫ್ರೆಂಡ್ಸ್, ಅಕ್ಕಿನ ನಾನೀಗ ಒಂದು ಎರಡು ಸಲ ನೀಟಾಗಿ ವಾಶ್ ಮಾಡಿಬಿಡ್ತೀನಿ. ನೀಟಾಗಿ ವಾಶ್ ಮಾಡಿದ ನಂತರ ನಾನು ನೀರು ಹಾಕ್ಬಿಟ್ಟು ಇಡ್ತೀನಿ. ಆಲ್ರೆಡಿ ನಾನು ಲಾಸ್ಟ್ ವೀಡಿಯೋದಲ್ಲಿ ಯಾವ ರೀತಿ ಅನ್ನ ಮಾಡೋದು ಅಂತ ತೋರಿಸಿದ್ದೆ. ಒಂದು ಗ್ಲಾಸ್ ಅಕ್ಕಿಗೆ ನಾನು ಎರಡು ಗ್ಲಾಸ್ ನೀರು ಇಡ್ತೀನಿ. ಕುಕ್ಕರಲ್ಲಿ ನಾವು ಯಾವ ರೀತಿ ಎರಡು ಗ್ಲಾಸ್ ನೀರು ಹಾಕ್ಬಿಟ್ಟು ಅನ್ನ ಮಾಡ್ತೀವೋ ಅದೇ ಥರ ಮಾಡ್ತೀನಿ ನಾನು. ನಾನು ಇಂಗ್ಸೋದ್ರಿಂದ ಅನ್ನನ ನೀರು ಜಾಸ್ತಿ ಬೇಕಾಗೋದಿಲ್ಲ. ಬಸಿಯೋದಾದರೆ ಒಂದು ಎರಡು ಗ್ಲಾಸ್ ನೀರನ್ನು ಎಕ್ಸ್ಟ್ರಾ ಹಾಕ್ಕೋಬೇಕಾಗುತ್ತೆ. ನಾನು ಪ್ಲೇಟ್ ಮುಚ್ಚಿ ಅನ್ನನ ಬೇಯಿಸ್ತೀನಿ. ಸೊ ಇದರಿಂದ ಸ್ವಲ್ಪ ಗಮನ ಹರಿಸ್ತಾ ಇರಬೇಕು, ಹಾಗೆ ಬೇಗ ಅನ್ನ ಆಗುತ್ತೆ.
ಫ್ರೆಂಡ್ಸ್, ಇವತ್ತು ತರಕಾರಿ ಏನೂ ಇಲ್ಲ, ಹಾಗಾಗಿ ಹೆಸರು ಹೆಸರು ಕಾಳು ಸಾರು ಮಾಡ್ತಾಯಿದ್ದೀನಿ. ಸೊ ಹೆಸರು ಕಾಳು ಇಷ್ಟಿದೆ, ಇಷ್ಟನ್ನೇ ಹಾಕ್ಬಿಟ್ಟು ಸಿಂಪಲ್ಲಾಗಿ ಸಾಂಬಾರು ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಸೊ ಈಗ ನಾವು ಸದ್ಯಕ್ಕೆ ಅನ್ನಕ್ಕೆ ಮಾಡ್ಕೊತಾ ಇದ್ದೀವಿ. ಸೊ ಇಷ್ಟಿದೆ.
ಈಗ ನಾನು ಹೆಸರು ಕಾಳನ್ನ ನೀಟಾಗಿ ಆರಿಸ್ಕೊತಾ ಇದ್ದೀನಿ. ಯಾವುದಾದ್ರೂ ಉಳುಕಿರುತ್ತೇನೋ, ಹುಳ ಇರುತ್ತೋ ಅಂತ ನೀಟಾಗಿ ಆರಿಸ್ಕೊಂಡ ನಂತರ ಕುಕ್ಕರಲ್ಲಿ ಹಾಕ್ಕೊಂಡು ನಾನು ಒಂದು ಎರಡು ಸಲ ಇದನ್ನ ನೀಟಾಗಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಅಷ್ಟರಲ್ಲಿ ನೋಡ್ಬೋದು ಅನ್ನನೂ ಉಕ್ತಾ ಬಂತು. ಪ್ಲೇಟ್ ಮುಚ್ಚೋದ್ರಿಂದ ಬೇಗ ಆಗುತ್ತೆ, ಬೇಗ ಉಕ್ಕುತ್ತೆ. ಸೊ ನಾವು ಅಲ್ಲೇ ನಿಂತ್ಕೊಂಡು ಗಮನ ಹರಿಸ್ತಾ ಇರಬೇಕು. ಉಕ್ಕು ಸುರಿದ್ಬಿಟ್ಟು ಸ್ಟವ್ ಆಫ್ ಆಗುವ ಚಾನ್ಸ್ ಇರುತ್ತೆ. ಹಾಗಾಗಿ ಅನ್ನಕ್ಕಿಟ್ಟಾಗ ಸ್ವಲ್ಪ ಗಮನ ಹರಿಸ್ತಾ ಇರಬೇಕಾಗತ್ತೆ. ಒಂದೆರಡು ಸಲ ನೀಟಾಗಿ ನಾನು ವಾಶ್ ಮಾಡಿದ ನಂತರ ಸುಮಾರು ಈಗ ಅಷ್ಟು ಹೆಸರು ಕಾಳಿಗೆ ಒಂದು ಕಪ್ಪಷ್ಟು ಹೆಸರು ಕಾಳಿಗೆ ಒಂದು ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಸುಮಾರು ಒಂದು ಒಂದೂವರೆ ಗ್ಲಾಸಷ್ಟು ನೀರಿದೆ.
ಫ್ರೆಂಡ್ಸ್, ಹೆಸರು ಕಾಳೆಲ್ಲ ತೊಳೆದಿಟ್ಟಿದ್ದೀನಿ. ಈಗ ಇದಕ್ಕೆ ಹಾಕಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ.
ಈಗ ನಾನು ಒಂದು ಈರುಳ್ಳಿ ತೊಗೊಂಡಿದ್ದೀನಿ ದಪ್ಪ ಸೈಜ್ದು. ಅದನ್ನು ಸಿಪ್ಪೆ ಸುಲಿದು ನೀಟಾಗಿ ವಾಶ್ ಮಾಡಿಕೊಂಡು ಅರ್ಧ ಈರುಳ್ಳಿ ಮಾತ್ರ ನಾನು ಸಾಂಬಾರ್ಗೆ ಹಾಕ್ತೀನಿ. ಇನ್ನು ಅರ್ಧ ಈರುಳ್ಳಿನ ಒಗ್ಗರಣೆ ಮಾಡಲಿಕ್ಕೆ ಹಾಕ್ತೀನಿ. ಅಂದರೆ ಬೇಯೋದಕ್ಕೆ ಅರ್ಧ, ಒಗ್ಗರಣೆಗೆ ಅರ್ಧ. ಹಾಗೆ ಇಲ್ಲಿ ನಾನು ಐದು ಹಸಿರು ಮೆಣಸಿಕಾಯಿ ತೊಗೊಂಡಿದ್ದೀನಿ. ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ತೀನಿ. ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಹಾಕಿದರೆ ಕ್ಲೀನಾಗಿ ಮಸ್ಕೊಳ್ಳುತ್ತೆ ಅಂತಷ್ಟೇ. ಹಾಗೆ ಟೊಮೆಟೊ ಒಂದು ಮೂರು ತೊಗೊಳ್ಳಿ. ಇದು ಹುಳಿ ಟೊಮೆಟೊ ಅಲ್ಲ, ಬಾದಾಮ್ ಟೊಮೊಟೊ. ಇದರಲ್ಲಿ ಸ್ವಲ್ಪ ಅರ್ಧ ನಾನು ಕಟ್ ಮಾಡಿದ್ದೆ, ಬ್ಲ್ಯಾಕ್ ಬ್ಲ್ಯಾಕ್ ಇತ್ತು ಅಂತೇಳಿ. ಹಾಗಾಗಿ ನಾನು ನಾಲ್ಕು ಟೊಮೆಟೊನ ತೊಗೊಂಡಿದ್ದೀನಿ. ಹಾಗೆ ಒಂದು ಐದು ಇಲ್ಕು ಬೆಳ್ಳುಳ್ಳಿ ತೊಗೊಂಡಿದ್ದೆ. ಐದು ಇಲ್ಕು ಬೆಳ್ಳುಳ್ಳಿನೂ ನೀಟಾಗಿ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಪದಾರ್ಥಗಳನ್ನು ಈಗ ನಾನು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಈಗ ಏನು ನಾನು ಹೆಸ್ರು ಕಾಳು ತೊಳೆದಿಟ್ಟಿದ್ದೆ ನೋಡಿ, ಅದರಲ್ಲಿ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ಸೇರಿಸ್ತಾ ಇದ್ದೀನಿ ಇದರಲ್ಲಿ. ಈಗ ನಾನು ಸ್ಟವ್ ಮುಚ್ಚಳ ಸಾರಿ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಸ್ಟವ್ ಮೇಲೆ ಇಡ್ತೀನಿ. ಸುಮಾರು ಮೂರು ವಿಷಲ್ ಆಗಬೇಕು. ಅನ್ನ ಅನ್ನನ ನಾನು ಆ ಕಡೆ ಒಲೆಯಲ್ಲಿ ಇಡ್ತೀನಿ. ಆ ಕಡೆ ತುಂಬ ಸಣ್ಣದಾಗಿ ಉರಿಯುತ್ತೆ, ಹಾಗಾಗಿ ಅನ್ನ ಸ್ವಲ್ಪ ಇಂಗಬೇಕು. ಹಾಗಾಗಿ ಪ್ಲೇಟ್ ಮುಚ್ಚಿಬಿಟ್ಟು ನಾನು ಆ ಕಡೆ ಒಲೆಯಲ್ಲಿ ಇಟ್ಟಿದ್ದೀನಿ. ವಿಷಲ್ ಹಾಕ್ಬಿಟ್ಟು ಸುಮಾರು ಮೂರು ವಿಷಲ್ನ ಕೂಗಿಸ್ತೀನಿ.
ಫ್ರೆಂಡ್ಸ್, ಈಗ ವಿಷಲ್ ಆಗೋದಕ್ಕೆ ಇಟ್ಟಿದ್ದೀನಿ.
ಒಂದು ಮೂರು ವಿಷಲ್ ಆಗಿಬಿಡಲಿ. ಮೂರು ವಿಷಲ್ ಆದಮೇಲೆ ಸೊ ಸಾಂಬಾರು ಪ್ರಿಪೇರ್ ಮಾಡ್ತೀನಿ. ಹಾಗೆ ಬೀನ್ಸ್ ಇಷ್ಟಿದೆ. ಸೊ ಇಷ್ಟು ಬೀನ್ಸನ್ನ ಸಣ್ಣದಾಗಿ ಕಟ್ ಮಾಡಿ ಒಂದು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಪಲ್ಯ ಮಾಡ್ತೀನಿ. ನಂಚ್ಕೊಳ್ಳೋದಕ್ಕೆ ಏನೂ ಇಲ್ಲ. ಹಾಗಾಗಿ ಎಗ್ಗು ಖಾಲಿಯಾಗಿದೆ, ಅಂಗಡಿನೂ ಕ್ಲೋಸ್ ಆಗಿದೆ, ಈಗ ಎಗ್ಗನ್ನು ತರ್ಸೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಪಲ್ಯ ಮಾಡ್ತೀನಿ, ಬೀನ್ಸ್ ಪಲ್ಯ.
ಈಗ ನಾನು ಬೀನ್ಸ್ ಎಲ್ಲ ಸೋಸಿ ಇಟ್ಕೊತಾ ಇದ್ದೀನಿ. ಸೋಸಿ ಇಟ್ಕೊಂಡ್ಬಿಟ್ಟು ತುಂಬ ಸಣ್ಣದಾಗಿ ಪುಡಿ ಪುಡಿಯಾಗಿ ಕಟ್ ಮಾಡ್ಕೊತೀನಿ. ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಪಲ್ಯ, ಉಡುಡಿ ಪಲ್ಯ ಥರ. ಸಾಮಾನ್ಯ ಮದುವೆ ಮನೆಗಳಲ್ಲೆಲ್ಲ ಮಾಡಿರ್ತಾರೆ ನೋಡಿ ಆ ಪಲ್ಯ, ಚೆನ್ನಾಗಿರುತ್ತೆ. ಬೀನ್ಸ್ ಎಲ್ಲ ಕಟ್ ಮಾಡಿದ್ದಾಯಿತು. ಪಲ್ಯಕ್ಕೆ ನಾನೀಗ ಒಂದು ಈರುಳ್ಳಿನ ತೊಗೊಂಡು ಸಣ್ಣದಾಗಿ ಕಟ್ ಮಾಡ್ಕೊತೀನಿ. ಆಗ್ತಾ ಆಗ್ತಾ ನಾನು ಏನೆಲ್ಲ ತೊಗೊಂಡಿದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ.
ಫ್ರೆಂಡ್ಸ್, ಇದು ವಿಶಾಲ್ ಹೋಗ್ಬೇಕಿನ್ನು. ಅಷ್ಟರಲ್ಲಿ ಈಗ ನಾನು ಪಲ್ಯ ರೆಡಿ ಮಾಡಿಬಿಡ್ತೀನಿ. ಇದು ವಿಶಾಲ್ ಹೋದ್ಮೇಲೆ ಒಗ್ಗರಣೆ ಹಾಕೋದಷ್ಟೇ.
ಪಲ್ಯ ಮಾಡೋದಕ್ಕೆ ಈಗ ನಾನು ಒಂದು ಬಾಣಲೆ ಇಟ್ಟಿದ್ದೀನಿ. ಬಾಣಲೆ ಚೆನ್ನಾಗಿ ಕಾಯ್ದಿದೆ. ಕಾಯ್ದಾದ ನಂತರ ಸುಮಾರು ಒಂದೂವರೆಯಿಂದ ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಿದ್ದೀನಿ, ರಿಫೈನ್ಡ್ ಆಯಿಲ್. ಅದಾದ ನಂತರ ಸ್ವಲ್ಪ ಸಾಸಿವೆ ಹಾಕ್ಬಿಟ್ಟು ಸಾಸಿವೆ ಚೆನ್ನಾಗಿ ಚಿಟಪಟ ಅಂದ ನಂತರ ಸಣ್ಣದಾಗಿ ಹೆಚ್ಕೊಂಡಂತಹ ಹಸಿರು ಮೆಣಸಿಕಾಯಿ ಹಾಕ್ತಿದ್ದೀನಿ. ಇಲ್ಲಿ ಎರಡು ಹಸಿರು ಮೆಣಸಿಕಾಯಿ ತೊಗೊಂಡಿದ್ದೆ, ಅದನ್ನು ಸೇರಿಸ್ತಾಯಿದ್ದೀನಿ. ಖಾರಕ್ಕೆ ತಕ್ಕಾಗಿ ನೀವು ಸೇರಿಸ್ಕೋಬೋದು. ಕ್ವಾಂಟಿಟಿ ಕಡಿಮೆ ಇರೋದ್ರಿಂದ ನಾನು ಕಡಿಮೆ ಹಸಿರು ಮೆಣಸಿಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಚೆನ್ನಾಗಿ ಇದನ್ನು ನಾನು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಬ್ರೌನ್ ಆಗೋ ಗಂಟ ನೀಟಾಗಿ ಫ್ರೈ ಮಾಡ್ಕೊಂಬಿಟ್ಟು ಈಗ ಚೆನ್ನಾಗಿ ತೊಳೆದಿಟ್ಟಂತಹ ಬೀನ್ಸ್ಗಳೇನಿದೆ ಅದನ್ನು ನಾನು ಸೇರಿಸ್ತಾ ಇದ್ದೀನಿ. ಈ ಬರೀ ಖಾಲಿ ಬೀನ್ಸ್ ಥರ ಮಾಡೋದಕ್ಕಿಂತ ಇದ್ರ ಜೊತೆಗೆ ಹೆಸರು ಕಾಳು ಹಾಕಿ ಮಾಡ್ಬೋದು, ಬೇರೆ ಯಾವುದಾದ್ರೂ ಕಾಳುಗಳು ಬೇಳೆಗಳನ್ನ ಹಾಕು ಕೂಡ ಮಾಡ್ಬೋದು. ಅಥವಾ ಇದೇ ಥರ ಸಿಂಪಲಾಗಿ ನೀವು ಕಾಳು ಯಾವುದೇ ಕಾಳು ಇಲ್ಲದೇ ಹಾಗೇ ಮಾಡ್ಬೋದು. ಸ್ವಲ್ಪ ಈಗ ಉಪ್ಪನ್ನು ಹಾಕಿದ್ದೀನಿ. ಉಪ್ಪನ್ನು ಹಾಕ್ಬಿಟ್ಟು ಈಗ ನಾನು ಮತ್ತೊಂದು ಸಲ ನೀಟಾಗಿ ಫ್ರೈ ಮಾಡಿ ಬೇಯಿಸ್ತೀನಿ. ಉಪ್ಪನ್ನ ಹಾಕಿ ಬೇಯಿಸೋದ್ರಿಂದ ಬೇಗ ಬೇಯುತ್ತೆ ಅಂತ ಅಷ್ಟೇ. ಫ್ರೆಂಡ್ಸ್, ಈಗ ನಾನು ಇದನ್ನು ಫ್ರೈ ಮಾಡಿದ್ದೀನಿ. ಫ್ರೈ ಮಾಡಿದ ನಂತರ ಪ್ಲೇಟನ್ನು ಮುಚ್ಚಿಬಿಟ್ಟಿಟ್ಟು ಸುಮಾರು ಒಂದು ಮೂರು ನಿಮಿಷಗಳ ಕಾಲ ಇದನ್ನು ನಾನು ಬೇಯಿಸ್ತೀನಿ. ಇದು ಒಗ್ಗರಣೆಯಲ್ಲೇ ಬೇಗ ಬೇಯುತ್ತೆ. ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟಷ್ಟು ಬೆಂದಿದೆ ಇದು. ಈಗ ನಾನು ಟೊಮೆಟೊ ಏನು ತೊಗೊಂಡಿದ್ದೆ, ಒಂದು ಚಿಕ್ಕ ಸೈಜ್ ಟೊಮೆಟೊ, ಅದನ್ನು ಇದರಲ್ಲಿ ಸೇರಿಸ್ತಾ ಇದ್ದೀನಿ.
ಆಪ್ಷನಲ್ಲು, ನಿಮಗೆ ಟೊಮೆಟೊ ಬೇಡ ಅಂದರೆ ಹಾಕ್ತೇ ಇದ್ದರೂ ಅದು ನಡೆಯುತ್ತೆ. ಹಾಗೆ ಒಂದೇ ಒಂದು ಟೀ ಗ್ಲಾಸ್ ನೀರನ್ನು ಸೇರಿಸ್ತೀನಿ. ಇನ್ನೂ ಸ್ವಲ್ಪ ಬೇಯಬೇಕಿದು, ಹಾಗಾಗಿ ಒಂದು ಟೀ ಗ್ಲಾಸ್ ಅಷ್ಟು ನೀರನ್ನು ಸೇರಿಸ್ಬಿಟ್ಟು ನಾನು ಮತ್ತೆ ಇದನ್ನು ಪ್ಲೇಟ್ ಮುಚ್ಚಿಬಿಟ್ಟು ಬೇಯಲಿಕ್ಕೆ ಇಡ್ತೀನಿ. ಸುಮಾರು ಒಂದರಿಂದ ಎರಡು ನಿಮಿಷಗಳ ಕಾಲ ಬೇಯಲಿಕ್ಕೆ ಇಡ್ತೀನಿ. ಚೆನ್ನಾಗಿ ಬೆಂದಿದೆ ಈಗ ಇದು. ಮತ್ತೊಮ್ಮೆ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಪೂರ್ತಿ ಡ್ರೈ ಆದಮೇಲೆ ಬೇಕಿದ್ದರೆ ನೀವು ಸ್ವಲ್ಪ ತೆಂಗಿನಕಾಯಿ ತುರಿ ಸೇರಿಸ್ಬೋದು, ಅಥವಾ ಈಗಲೇ ಸೇರಿಸಿದ್ರೂ ತೊಂದರೆ ಇಲ್ಲ. ನಾವು ಫ್ರೈ ಮಾಡಿದಾಗ ಮತ್ತೆ ಇದು ಡ್ರೈ ಆಗುತ್ತೆ. ಹಾಗಾಗಿ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನೀಟಾಗಿ ಫ್ರೈ ಆಗಿದೆ ನೋಡ್ಬೋದು. ಚೆನ್ನಾಗಿ ಡ್ರೈ ಕೂಡ ಆಯಿತು. ನಮ್ಮ ಬೀನ್ಸ್ ಪಲ್ಯ ಅಂತೂ ಸೂಪರಾಗಿ ರೆಡಿ ಆಯಿತು. ಅದಾದ ನಂತರ ಈಗ ಹೆಸರು ಕಾಳು ಏನಿದೆ ನೋಡಿ, ಅದು ವಿಷಲೆಲ್ಲ ಕಂಪ್ಲೀಟಾಗಿ ಹೋಗಿದೆ, ಚೆನ್ನಾಗಿ ಬೆಂದಿದೆ ಕೂಡ. ಇದನ್ನು ಈಗ ನಾನು ಸ್ವಲ್ಪ ತೋರಿಸ್ತೀನಿ ನೋಡಿ ಎಷ್ಟು ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಮಸಿಯೋದಿದ್ದರೆ ಅದರಲ್ಲಿ ಕೂಡ ಮಸ್ಕೋಬೋದು. ಅದು ಯಾವುದೂ ಇಲ್ಲ ಅಂದರೆ ಸ್ವಲ್ಪ ಮಾತ್ರ ಹೆಸರು ಕಾಳು, ಒಂದು ಕಾಲು ಭಾಗದಷ್ಟು ಹೆಸರು ಕಾಳು ತೊಗೊಂಡು ನೀವು ಮಿಕ್ಸಿಯಲ್ಲಿ ಬೇಕಿದ್ರೆ ಫ್ರೈ ಗ್ರೈಂಡ್ ಮಾಡ್ಕೋಬೋದು. ಫ್ರೆಂಡ್ಸ್, ಈಗ ಸಾಂಬಾರು ಮಾಡೋದಕ್ಕೆ ಬಾಣಲೆ ಇಟ್ಬಿಟ್ಟು ಸುಮಾರು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಕಾಲು ಟೀ ಸ್ಪೂನಷ್ಟು. ಹಾಗೆ ಸ್ವಲ್ಪ ಇಂಗನ್ನ ಹಾಕಿದ್ದೀನಿ, ತುಂಬ ಟೇಸ್ಟು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಾಗೆ ಎರಡು ಒಣಮೆಣ್ಸಿಕಾಯಿ ಹಾಕಿದ್ದೀನಿ, ಒಂದು ಮೂರು ಇಲ್ಕು ಬೆಳ್ಳುಳ್ಳಿನ ಕ್ರಷ್ ಮಾಡಿ ಹಾಕಿದ್ದೀನಿ. ಹಾಗೆ ಒಂದು ಅರ್ಧ ಭಾಗದಷ್ಟು ಈರುಳ್ಳಿನ ಹಾಕಿದ್ದೀನಿ. ಸ್ವಲ್ಪ ಕರಿಬೇವು ಹಾಕಿ ಚೆನ್ನಾಗಿ ಈಗ ನಾನು ಫ್ರೈ ಮಾಡ್ತೀನಿ. ಚೆನ್ನಾಗಿ ಫ್ರೈ ಆಗಿದೆ. ಫ್ರೈ ಆದ ನಂತರ ಸ್ಮ್ಯಾಶ್ ಮಾಡಿ ಇಟ್ಕೊಂಡಂತಹ ಹೆಸರು ಕಾಳು ಏನಿದೆ ಅದನ್ನು ಸೇರಿಸ್ತೀನಿ. ಅದರ ಜೊತೆಗೆ ಸ್ವಲ್ಪ ಕುಕ್ಕರಲ್ಲಿ ನೀರು ಹಾಕ್ಬಿಟ್ಟು ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೀಟಾಗಿ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರನ್ನು ನೋಡಿಕೊಂಡು ಸೇರಿಸ್ಬೇಕಾಗತ್ತೆ. ನಿಮಗೆ ಎಷ್ಟು ತೆಳುವಾಗಿ ಬೇಕಾಗುತ್ತೆ ಅಷ್ಟು ತೆಳುವಾಗಿ ನೀವು ಮಾಡ್ಕೋಬೋದು. ಮುದ್ದೆಗೆ ಅನ್ನಕ್ಕಾದರೆ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಳಿ, ರೊಟ್ಟಿಗೆ ಚಪಾತಿಗಾದರೆ ನೀವು ಗಟ್ಟಿಯಾಗೆ ಮಾಡ್ಕೋಬೋದು. ಸ್ವಲ್ಪ ಇದಕ್ಕೆ ಅರಿಶಿನ ಸೇರಿಸಿದ್ದೀನಿ. ಹಾಗೆ ಚಿಲ್ಲಿ ಪೌಡ್ರ್ ಅವಶ್ಯಕತೆ ಇಲ್ಲ, ಆದರೂ ಕೂಡ ಸ್ವಲ್ಪ ಸೇರಿಸ್ತಾ ಇದ್ದೀನಿ ಖಾರಕ್ಕೆ. ಖಾರಕ್ಕೆ ತಕ್ಕಾಗೆ ನಾವು ಹಾಕ್ಕೋಬೇಕು. ಆಲ್ರೆಡಿ ಹಸಿರು ಮೆಣಸಿಕಾಯಿ ಒಣಮೆಣಸಿಕಾಯಿ ಎಲ್ಲ ಹಾಕಿರೋದ್ರಿಂದ ನೋಡಿಕೊಂಡು ಚಿಲ್ಲಿ ಪೌಡ್ರ್ ಹಾಕ್ಕೋಬೇಕು. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಧನಿಯಾ ಪೌಡ್ರು ಕೂಡ ಹಾಕಿದ್ದೀನಿ. ನಿಮ್ಮ ಹತ್ರ ಮನೆಯಲ್ಲಿ ಮಾಡಿದಂಥ ಸಾಂಬಾರು ಪುಡಿ ಇದ್ದರೆ ಅದನ್ನು ಕೂಡ ಸೇರಿಸ್ಬೋದು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೀಟಾಗಿ ರೀತಿಯಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಚೆನ್ನಾಗಿ ಕುದೀತಾ ಬಂತು, ನೋಡ್ಬೋದು. ಇದೆಲ್ಲ ಹಾಕಿ ಸುಮಾರು ಒಂದು ಮೂರು ನಿಮಿಷಗಳ ಕಾಲ ಕುದ್ರೆ ಸಾಕು. ರುಚಿಗೆ ತಕ್ಕಷ್ಟು ಈಗ ಉಪ್ಪನ್ನ ನೋಡ್ಬಿಟ್ಟು ಹಾಕ್ತಾಯಿದ್ದೀನಿ. ಟೇಸ್ಟ್ ಮಾಡಿ ನೋಡ್ತಾ ಇದ್ದೀನಿ, ಎಲ್ಲ ಕರೆಕ್ಟಾಗಿದೆ. ಫೈನಲಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ನಮ್ಮ ಹೆಸರು ಕಾಳು ಸಾಂಬಾರು ರೆಡಿ ಆಯಿತು. ಸೊ ಈಸಿಯಾಗಿ ಮಾಡ್ಕೊಳ್ಳೋವಂಥ ಸಾಂಬಾರು, ರೊಟ್ಟಿ, ಚಪಾತಿ, ದೋಸೆ, ಅನ್ನ, ಮುದ್ದೆ ಎಲ್ಲದಕ್ಕೂ ಕೂಡ ಸೂಟ್ ಆಗುತ್ತೆ. ಬೇಕಂದರೆ ಇದಕ್ಕೆ ನೀವು ಸ್ವಲ್ಪ ಕಾಯಿನ ತುರಿದ್ಬಿಟ್ಟು ಸಾರಿ ಕಾಯಿನ ರುಬ್ಬಿಟ್ಟು ಹಾಕಿದ್ರು ಕೂಡ ಸಾಂಬಾರು ಇನ್ನಷ್ಟು ತಿಕ್ಕಾಗಿ ಮುದ್ದೆಗೆಲ್ಲ ಚೆನ್ನಾಗಿ ಸೂಟ್ ಆಗುತ್ತೆ. ನಾನಿಲ್ಲಿ ತೆಂಗಿನಕಾಯಿನ ಸೇರಿಸಿಲ್ಲ. ಫ್ರೆಂಡ್ಸ್, ಈಗ ಗಂಟೆ ಸುಮಾರು ಹತ್ತು ಗಂಟೆ ಆಗ್ತಾ ಬಂತು. ಈಗ ಊಟಕ್ಕೆ ಕೂತ್ಕೊಂಡಿದ್ದೀವಿ. ನನ್ನ ಹಸ್ಬೆಂಡೇ ಬಡಿಸ್ತಾ ಇದ್ದಾರೆ. ಸೊ ಸಾಂಬಾರಾಗಲಿ ಪಲ್ಯ ಆಗಲಿ ಎಲ್ಲದೂ ಕೂಡ ತುಂಬಾ ಚೆನ್ನಾಗಾಗಿತ್ತು, ಟೇಸ್ಟಿಯಾಗಿತ್ತು. ತುಂಬ ಸುಲಭವಾಗಿ ಬೇಗ ಮಾಡ್ಕೊಳ್ಳೋ ಅಂತಹ ಸಾಂಬಾರಿದು. ಹಾಗೆ ಪಲ್ಯನೂ ಅಷ್ಟೇ ಫ್ರೆಂಡ್ಸ್, ತುಂಬ ಈಸಿಯಾಗಿ ಮಾಡ್ಕೊಳ್ಳೋವಂಥ ಪಲ್ಯ. ನೀವು ಕೂಡ ಟ್ರೈ ಮಾಡಿ, ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. ಈಗ ನಾವು ಊಟ ಮಾಡ್ತಾಯಿದ್ದೀವಿ. ಊಟ ಮಾಡಿದ ನಂತರ ನಾನು ಮತ್ತೆ ಯಾರಿಗೆಲ್ಲ ಹಾಯ್ ಹೇಳಬೇಕು ಅವ್ರಿಗೆ ಹಾಯ್ ಹೇಳಿ ವಿಡಿಯೋನ ಎಂಡ್ ಮಾಡ್ತೀನಿ.
ಫ್ರೆಂಡ್ಸ್, ನಾನು ಎಲ್ಲಿದ್ದೀನಿ ಅಂತ ಗೊತ್ತಾಗ್ತಾ ಇರ್ಬೋದು. ನಾನು ಅಮ್ಮನ ಮನೆಯಲ್ಲಿದ್ದೀನಿ. ಸಾರಿ, ನಾನು ಏನೇನೋ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ತುಂಬ ಕೆಲಸ ಇತ್ತು. ಹಾಗಾಗಿ ಅಮ್ಮನಿಗೆ ಹೆಲ್ತ್ ಸರಿ ಇಲ್ಲ, ಹಾಗಾಗಿ ನಾನು ಇಲ್ಲಿ ಬಂದಿದ್ದೀನಿ. ಇವಾಗ ಸ್ವಲ್ಪ ನಮ್ಮಮ್ಮ ಸುಧಾರಿಸ್ಕೊಂಡಿದ್ದಾರೆ. ತುಂಬ ಜನ ಕೇಳ್ತಾ ಇದ್ರಿ, ಹಾಗಾಗಿ ನೆಕ್ಸ್ಟ್ ವ್ಲಾಗಲ್ಲಿ ಅಮ್ಮನ ಕೂಡ ಸ್ವಲ್ಪ ತೋರಿಸ್ತೀನಿ. ಅಮ್ಮನಿಗೆ ಜ್ವರ, ಕೋಲ್ಡು ಆ ಥರ ಏನಿಲ್ಲ. ಹೆಡ್ಡೇಕು ಪ್ಲಸ್ಸು ಲೆಫ್ಟ್ ಸೈಡಲ್ಲಿ ಪೇಯ್ನ್ ಇದೆ, ಭುಜದಿಂದ ಕಾಲು ತನಕ ಪೇಯ್ನು ಎಳ್ತಾ ಬರುತ್ತೆ. ತೋರಿಸ್ತಾ ಇದ್ದೀವಿ ಹಾಸ್ಪಿಟಲ್ಗೆ, ಅದ್ಯಾಕೋ ಕಡಿಮೆ ಆಗ್ತಾ ಇಲ್ಲ. ಹಾಗಾಗಿ ನಾನು ಇಲ್ಲೇ ಬಂದೆ. ಅಮ್ಮಂಗೆ ಲಾಸ್ಟ್ ವೀಕೆಲ್ಲ ಸ್ವಲ್ಪ ಫೀವರ್ ಬಿನ್ ಫೀವರ್ ಕೋಲ್ಡ್ ಆಗಿತ್ತು ಮಳೆಯಲ್ಲಿ ನೆಂದಿದ್ರಿಂದ. ಬಟ್ ಇದು ಎದೆ ನೋವೇನಿದೆ ಹಾಗೆ ತಲೆನೋವು ಸ್ವಲ್ಪ ಕಡಿಮೆ ಆಗ್ತಾಯಿಲ್ಲ, ಕೆಲಸ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ. ಹಾಗೆ ಜಾಸ್ತಿನೇ ಹುಷಾರಿಲ್ದಂಗೆ ಆಗ್ಬಿಡ್ತು ಈ ನಡುವೆ. ಒಂದು fifteen days ten to twelve days ಆಗ್ತಾ ಬಂತು ಹುಷಾರಿಲ್ದಂಗೆ ಆಗಿ. ಹಾಗಾಗಿ ನಾವು ಸ್ವಲ್ಪ ದಿನ ನಮ್ಮಮ್ಮ ಇಲ್ಲಿ ಬರೋದು ಬೇಡ ಬೇಡ ಅಂತಲೇ ಅಂತ ಇದ್ರು. ನಾನೇನೇ ಈಗ ಇಲ್ಲ ಹುಷಾರಾಗಿಲ್ವಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದೆ. ನಮ್ಮಮ್ಮನ ಅಲ್ಲೇ ಕರೆದೆ, ಅಲ್ಲಿ ಬರಲಿಲ್ಲ. ನೋಡೋಣ, ನಾಳೆ ನಾಡಿದ್ರಲ್ಲಿ ಮತ್ತೆ ಹಾಸ್ಪಿಟಲ್ಗೆ ಏನಾದರೂ ಕರ್ಕೊಂಡು ಹೋಗ್ಬೇಕಾದ್ ಬಂದರೆ ಮನೆಯಲ್ಲಿ ನಮ್ಮ ಮನೆಯಲ್ಲೇ ಇಟ್ಕೊತೀನಿ. ಇಲ್ಲಿ ವಿಲೇಜ್ ಆಗಿರೋದ್ರಿಂದ ಸ್ವಲ್ಪ ಫೆಸಿಲಿಟಿ ಎಲ್ಲ ಕಡಿಮೆ ಇದೆ ಅಲ್ವಾ, ಎಲ್ಲದು ಕೆಲಸಗಳು ಜಾಸ್ತಿ ಆಗುತ್ತೆ. ಹಂಗಾಗಿ ನನಗೆ ಬಿಡುವಿಲ್ಲ, ನನಗೆ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಬಿಡುವು ಬಿಡುವಿಲ್ಲ, ನನಗೆ ಬ್ಲಾಗ್ ಮಾಡೋಕ್ಕೂ ಕೂಡ ಆಗ್ತಾಯಿಲ್ಲ. ಆದರೂ ನಿನ್ನೆ ನಾನು ವೆಡ್ನೆಸ್ಡೇ ಸ್ವಲ್ಪ ಬ್ಲಾಗ್ ಮಾಡಿದ್ದೀನಿ, ಅದನ್ನು ನಾನು ನಾಳೆ ಅಥವಾ ನಾಡಿದ್ರಲ್ಲಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ
ಮೊನ್ನೆ ವ್ಲಾಗು ಮಂಗಳವಾರದ್ದೇನಿದೆ ಅದನ್ನು ನಾನು ಎಡಿಟ್ ಮಾಡಿರಲಿಲ್ಲ, ಇವತ್ತು ಎಡಿಟ್ ಮಾಡಿದ್ದೀನಿ. ಸೊ ಯಾರಿಗೆಲ್ಲ ವಿಶ್ ಮಾಡಬೇಕು ಅವ್ರಿಗೆ ವಿಶ್ ಮಾಡಿಬಿಟ್ಟು ವ್ಲಾಗ್ನ ಎಂಡ್ ಮಾಡ್ತೀನಿ. ಸೊ ಮೊದಲೇದಾಗಿ ಜಯಲಕ್ಷ್ಮಿ ಅವರ ಮಗಳು ಪ್ರಜ್ಞಾ ಅವ್ರದ್ದು ನಿನ್ನೆ ಬರ್ಡೇ ಇತ್ತು, ಜೂನ್ ಎರಡು. So happy birthday Prajna, God bless you, ನಿಮಗೆ ಯಾವಾಗಲೂ ಖುಷಿಯಾಗಿರು ಪುಟ್ಟ. ಹಾಗೆ ಸಣ್ಣ ಬಸವರಾಜ್ ಕುಂಬಾರ್ ಅವರ ಮಗ ಮಹೇಶ್ ಅವ್ರ ಬರ್ಡೇ ಇತ್ತು, ಅವ್ರದ್ದು ಡೇಟ್ ಹಾಕಿಲ್ಲ. Happy birthday Mahesh, God bless you. ಹಾಗೆ ಜೂನ್ ತ್ರೀ ಇವತ್ತು ಮನೀಷಾ ಪೂಜಾರಿ ಅವರ ಅಮ್ಮನ ಬರ್ಡೇ ಇದೆ. ಅವರ ಅಮ್ಮನ ನೇಮ್ ಹಾಕಿಲ್ಲ, ಮನೀಷಾ ಪೂಜಾರಿ ಅವರು. ಹ್ಯಾಪಿ ಬರ್ಡೇ ಅಮ್ಮ, ಗಾಡ್ ಬ್ಲೆಸ್ you, ನಿಮಗೆ ಯಾವಾಗಲೂ ಖುಷಿಯಾಗಿರಿ. ಹಾಗೆ ನಿಶ್ಮಿತಾ ನಿಶು ಅವರ ವೆಡ್ಡಿಂಗ್ ಆ್ಯನಿವರ್ಸರಿ ನಿನ್ನೆ ಇತ್ತು. ಸಾರಿ ನಿಶ್ಮಿತಾ ನಿಶು, ನಾನು ನಿನ್ನೆ ವ್ಲಾಗ್ ಹಾಕಲಿಲ್ಲ. ಹ್ಯಾಪಿ ಆ್ಯನಿವರ್ಸರಿ ನಿಮಗೆ, ಯಾವಾಗಲೂ ಖುಷಿ ಖುಷಿಯಿಂದ ಜೊತೆಯಲ್ಲಿರಿ ಅಂತ ಹಾರ್ಟ್ಲಿ ವಿಶ್ ಮಾಡ್ತೀನಿ. ಹಾಗೆ ಜೂನ್ ಫಸ್ಟ್ಗೆ ಸವಿತಾ ದೇವರಾಜ್ ಅವರ ಅಣ್ಣನ ಮಗ ಗೋಕುಲ್ದು ಬರ್ಡೇ ಇತ್ತು. ಸಾರಿ ನಾನು ಮಿಸ್ ಮಾಡಿಬಿಟ್ಟೆ, ಅವರಿಗೆ ವಿಶ್ ಮಾಡೋಕ್ಕಾಗಿರಲಿಲ್ಲ. ಇವತ್ತು ವಿಶ್ ಮಾಡ್ತಾ ಇದ್ದೀನಿ. Happy birthday Gokul, God bless you, ನಿಮಗೆ ಯಾವಾಗಲೂ ಖುಷಿಯಾಗಿರು. ಹಾಗೆ ಪುಷ್ಪ ಜಯ ಅವರ ಮಗ ದೀಕ್ಷಿತ್ದು ನಿನ್ನೆ ಬರ್ಡೇ ಇತ್ತು. Happy birthday Dikshit, God bless you, ನಿಮಗೆ ಯಾವಾಗಲೂ ಖುಷಿಯಾಗಿರು. ಓಕೆ ಫ್ರೆಂಡ್ಸ್, ಈಗ ಯಾರಿಗೆಲ್ಲ ಹಾಯ್ ಹೇಳ್ಬೇಕು ಅವ್ರಿಗೆ ಹಾಯ್ ಹೇಳ್ತಾ ಇದ್ದೀನಿ. ನಿತ್ಯಶ್ರೀ ಅವರು ಸೆವೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾರೆ, ಹಾಯ್ ಮಾಡೋಕೆ ಹೇಳಿದರು. ಹಾಯ್ ನಿತ್ಯಶ್ರೀ. ಹಾಗೆ ನಮ್ಮ ಕೆ ಆರ್ ಚಾನಲ್ ಕಾರ್ತಿಕ್ಗೂ ಕೂಡ ಹಾಯ್ ಮಾಡ್ತಾ ಇದ್ದೀನಿ. ಹಾಯ್ ಕಾರ್ತಿಕ್. ಹಾಗೆ ರಮೇಶ್ ಅಪ್ಪನವರವರಿಗೆ ಹಾಯ್ ಮಾಡ್ತಿದ್ದೀನಿ, ಹಾಯ್. ಹಾಗೆ ಜ್ಯೋತಿ ಹಿರೇಮಠ್ ಅವರ ಮಗಳು ವೈಷ್ಣವಿಗೆ ಹಾಯ್ ಮಾಡಕ್ಕೆ ಹೇಳಿದರು. ಹಾಯ್ ವೈಷ್ಣವಿ. ಲಕ್ಷ್ಮೀದೇವಿ ಪಾಟೀಲ್ ಅವರು ಅವರು ಕೂಡ ಹಾಯ್ ಮಾಡಕ್ಕೆ ಹೇಳಿದರು. ಲಕ್ಷ್ಮೀದೇವಿ ಪಾಟೀಲ್ ಅವರು ಹಾಯ್ ಮಾಡಕ್ಕೆ ಹೇಳಿದರು. ಹಾಯ್ ಲಕ್ಷ್ಮೀದೇವಿ ಪಾಟೀಲ್ ಅವರೇ. ನನ್ನ ಚಾನಲ್ಗೆ ನ್ಯೂ ಕಮರ್ ಅಂತಂದ್ರಿ, thank you so much. ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ವಸಂತ ಕುಮಾರಿ ಅವರು ಹಾಯ್ ಮಾಡಕ್ಕೆ ಹೇಳಿದ್ರು. ಹಾಯ್ ವಸಂತ ಕುಮಾರಿ ಅವರೇ. ನಿಸರ್ಗ ವಿ ಸಿ ಅವರು ಹಾಯ್ ಮಾಡಕ್ಕೆ ಹೇಳಿದ್ರು. ಹಾಯ್ ನಿಸರ್ಗ ಅವರೇ. ರೇವತಿ ರಾಜ್ ಅವರ ಮಕ್ಕಳು ವಿಘ್ನೇಶ್ ಆ್ಯಂಡ್ ಸಾಕ್ಷಿಗೆ ಹಾಯ್ ಮಾಡಕ್ಕೆ ಹೇಳಿದ್ರು. ಹಾಯ್ ವಿಘ್ನೇಶ್, ಹಾಯ್ ಸಾಕ್ಷಿ. ಪೂರ್ಣಿಮಾ ನಾಯ್ಕ್ ಅವರ ತಂಗಿ ಕವಿತಾಗೆ ಹಾಯ್ ಮಾಡಕ್ಕೆ ಹೇಳಿದ್ರು. ಹಾಯ್ ಕವಿತಾ. ಓಕೆ ಫ್ರೆಂಡ್ಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ಇನ್ನೊಂದು ಒಳ್ಳೆ ಬ್ಲಾಗ್ ಜೊತೆ ಸಿಗ್ತೀನಿ. Take care, bye, have a nice day, stay safe.